Hi guys, welcome to my YouTube channel. ನನ್ನ ಚಾನಲ್ಗೆ ನೀವು ಇದೇ ಮೊದಲನೇ ಬಾರಿ ಬರ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಾನು ಯಾವುದೇ ವೀಡಿಯೋಸ್ನ ಅಪ್ಲೋಡ್ ಮಾಡಿದರೂ ನಿಮಗೆ ಅಪ್ಡೇಟ್ ಸಿಗುತ್ತೆ. ಸೊ ನಿಮಗೆ ಅಪ್ ಟು ಡೇಟ್ ಇನ್ಫಾರ್ಮೇಷನ್ ಇರುತ್ತೆ ನನ್ನ ಚಾನಲ್ದು. ಇನ್ನು ನನ್ನ ಚಾನಲ್ನ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ವೀಡಿಯೋಗಳನ್ನು ನೋಡ್ತಾ ನನಗೆ ಸಪೋರ್ಟ್ ಮಾಡ್ತಿರೋ ನನ್ನ ಸಬ್ಸ್ಕ್ರೈಬರ್ಸ್ಗೆ ಧನ್ಯವಾದಗಳು ಅಂತ ಹೇಳ್ತೀನಿ. ನನ್ನ ಚಾನಲ್ನ ಇನ್ಸ್ಟಾಗ್ರಾಮ್ ಅಕೌಂಟ್ನ ಕೂಡ ನೀವು ಫಾಲೋ ಮಾಡಲು ಸ್ಟಾರ್ಟ್ ಮಾಡಿ. ಅಲ್ಲಿ ಇನ್ನೂ ಏನು ನಾನು ಅಪ್ಡೇಟ್ಸ್ ಹಾಕಿಲ್ಲ, ಬಟ್ ಇನ್ನು ಕೆಲವೇ ದಿನಗಳಲ್ಲಿ ನಾನು ಅಪ್ಡೇಟ್ಸ್ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. Short reels which are very informative about astrology, ಈ ಥರ ರೀಲ್ಸ್ ನಾನು ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಸೊ ಫಾಲೋ ಮಾಡ್ಕೊಳ್ಳಿ. ಇವತ್ತು ನಾನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಯಾವ ರಾಶಿಗಳಿಗೆ ಗುರುಬಲ ದೊರೆಯುತ್ತದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮೇ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೃಹಸ್ಪತಿ ಗುರುದೇವ ಮೇಷರಾಶಿಯಿಂದ ವೃಷಭ ರಾಶಿಗೆ ಹೋಗುತ್ತಾನೆ. ಇದರಿಂದ ಕೆಲವು ರಾಶಿಗಳಿಗೆ ಗುರುಬಲ ದೊರೆಯುತ್ತದೆ, ಇನ್ನು ಕೆಲವು ರಾಶಿಗಳಿಗೆ ಗುರುಬಲ ಕಳೆಯುತ್ತದೆ. ಸಾಮಾನ್ಯವಾಗಿ ಚಂದ್ರನಿಂದ ಎರಡು, ಐದು, ಏಳು, ಒಂಬತ್ತು, ಹನ್ನೊಂದನೇ ಮನೆಯಲ್ಲಿ ಗುರು ಇದ್ದಾಗ ನಮಗೆ ಗುರುಬಲ ಇರುತ್ತದೆ ಅಂತ ಹೇಳ್ತೀವಿ. ಇನ್ನು ಗುರುಬಲ ಏನಕ್ಕೆ ಅವಶ್ಯಕತೆ ಅಂತ ಅಂದರೆ, ಬೃಹಸ್ಪತಿ ಗುರುದೇವ ಸೌರಮಂಡಲದಲ್ಲಿಯೇ ಅತಿ ದೊಡ್ಡ ಗ್ರಹ. ಸಾವಿರದ ಮುನ್ನೂರು ಭೂಮಿಯನ್ನು ಹಾಕಿದರೆ ಒಂದು ಗುರುದೇವ ಅಂದರೆ ಒಂದು ಗುರುಗ್ರಹ ಫಾರ್ಮ್ ಆಗುತ್ತೆ. ಆಸ್ಟ್ರೋನಾಮಿಕಲಿ ಸ್ಪೀಕಿಂಗ್ ಕೂಡ ನಮ್ಮ ಪ್ಲಾನೆಟರಿ ಸಿಸ್ಟಮ್ಗೆ, ಎಸ್ಪೆಷಲಿ ಅರ್ತ್ಗೆ ಗುರು ಅಂದರೆ ಜುಪಿಟರ್ ಪ್ಲಾನೆಟಿಂದ ತುಂಬ ಉಪಯೋಗಗಳಿದೆ. ಎಕ್ಸಾಂಪಲ್ ಏನು ಅಂತಂದರೆ, ಆಸ್ಟರಾಯ್ಡ್ಸ್ನ ಇದರ ಹೆವಿ ಗ್ರಾವಿಟೇಷನಲ್ ಪುಲ್ಲಿಂದ ಅಟ್ರಾಕ್ಟ್ ಮಾಡಿಕೊಂಡು ಅರ್ತನ್ನ ಅಂದರೆ ಭೂಮಿಯನ್ನು ಧೂಮಕೇತುಗಳಿಂದ ಕಾಪಾಡೋದೇ ಗುರುದೇವ ಅಂದರೆ ಜುಪಿಟರ್ ಪ್ಲಾನೆಟ್. ಪ್ಲಾನೆಟ್ ಜುಪಿಟರ್ ಅಥವಾ ಗುರು ಇಲ್ಲದೆ ಇದ್ದಿದ್ದರೆ ಆಸ್ಟರಾಯ್ಡ್ ಬೆಲ್ಟಿಂದ ಬರೋ ಎಲ್ಲ ಆಸ್ಟರಾಯ್ಡ್ಸ್ ಅಂದರೆ ಧೂಮಕೇತುಗಳು ಅರ್ತ್ಗೆ ಡಿಕ್ಕಿ ಹೊಡೆದು ಇಷ್ಟೊತ್ತಿಗೆ ಅರ್ತ್ ಅಂದರೆ ಭೂಮಿ ಅವಶೇಷ ಕೂಡ ಉಳಿತಾ ಇರಲಿಲ್ಲ. ಆದ್ದರಿಂದ ಪ್ಲಾನೆಟರಿ ಸಿಸ್ಟಮಲ್ಲಿ ಅಸ್ಟ್ರಾನಮಿಕಲಿ ಕೂಡ ಜುಪಿಟರ್ ಅಂದರೆ ಗುರುವಿನ ಉಪಯೋಗ ತುಂಬ ಇದ್ದಾವೆ. ಇನ್ನು ಜ್ಯೋತಿಷ್ಯದ ಪ್ರಕಾರ ಗುರುದೇವ ಗುರುಗ್ರಹ ಸೌರಮಂಡಲದ ದೇವಗುರು ಅಂತ ನಾವು ಕರಿತೀವಿ. ದೇವಗುರುವಿನ ಆಶೀರ್ವಾದ ಸಕಲ ಜೀವಗಳಿಗೂ ಬೇಕಾಗುತ್ತೆ. ಮತ್ತು ಸೌರಮಂಡಲದಲ್ಲಿರುವ ಎರಡೇ ಗ್ರಹಗಳು ಸಮನಾಗಿ ವರ್ತಿಸ್ತವೆ. ಅದು ಯಾವುದು ಅಂತಂದ್ರೆ ಒಂದು ಗುರು, ಇನ್ನೊಂದು ಶನಿ. ಗುರುದೇವನ ಪರ್ಸನಾಲಿಟಿ ಯಾವ ಥರ ಅಂತಂದ್ರೆ ಅವನು ಶತ್ರು ರಾಶಿಯವರಿಗಾಗಲಿ ಮಿತ್ರ ರಾಶಿಯವರಿಗಾಗಲಿ ಕೆಟ್ಟದ್ದನ್ನು ಮಾಡಲ್ಲ, ಒಳ್ಳೆಯದನ್ನು ಮಾಡ್ತಾನೆ ಗುರುಬಲ ಇದ್ದರೆ. ಗುರುಬಲ ಇಲ್ಲ ಅಂತಂದ್ರೆ ತಟಸ್ಥನಾಗ್ಬಿಡ್ತಾನೆ, ಯಾವುದೇ ರೀತಿ ನೆಗೆಟಿವ್ಸ್ನ ಮಾಡಲ್ಲ ಅವನು. ಎಲ್ಲ ರಾಶಿಯವರಿಗೂ ಸಮನಾಗಿ ಮಾಡ್ತಾನೆ. ಇದೇ ರೀತಿ ಬಿಹೇವಿಯರ್ ಎಲ್ಲ ರಾಶಿಯವರಿಗೂ ಇರ್ತದೆ. ಅವರಿಗೆ ಶತ್ರು ರಾಶಿಯೂ ಇದೆ, ಮಿತ್ರ ರಾಶಿಯೂ ಇದೆ. ಮಿತ್ರ ರಾಶಿಗೆ ಹೆಚ್ಚು ಫಲ ಕೊಡೋದು, ಶತ್ರು ರಾಶಿಗೆ ಕಮ್ಮಿ ಫಲ ಕೊಡೋದು ಇದು ಮಾಡೋದಿಲ್ಲ.
ಆದರೆ ಕೆಲವು ಕೆಟ್ಟ ಗ್ರಹಗಳ ಕಾಂಬಿನೇಷನ್ನಿಂದ, ಸಂಯೋಗದಿಂದ, ಈಗ ಗುರು ಜೊತೆ ಕಳೆದ ವರ್ಷ ಗುರುವಿನ ಜೊತೆ ರಾಹು ಇತ್ತು, ಗುರು ಚಂಡಾಳ ದೋಷ ಅಂತ ಕರಿತೀವಿ ಅದನ್ನು ನಾವು, ಅದಕ್ಕೆ ರೆಮಿಡಿನೇ ಇಲ್ಲ. ರಾಹು ಮೊದಲೇ ಡಾಪಲ್ಗ್ಯಾಂಗರ್, ಇಂಪೋಸ್ಟರ್, ಇನ್ನೊಬ್ಬರನ್ನು ವ್ಯಕ್ತಿತ್ವವನ್ನೇ ಅದನ್ನೇ ರಿಪೀಟ್ ಮಾಡಿ ಅವರಂತೆ ನಟಿಸಿ ಮೋಸ ಮಾಡುವಂಥವನು. ಗುರುವಿನ ಸಲಹೆಯನ್ನೇ ಪಡಿತಿದ್ದೀರಾ ಅಂತ ಜನಕ್ಕೆ ತೋರಿಸಿ ಅವರನ್ನ ತೊಂದರೆಗೀಡು ಮಾಡಿರೋದು ರಾಹು. ರಾಹು ಮಾಡುವ ಎಲ್ಲ ತೊಂದರೆಗಳು ಕೂಡ ಒಬ್ಬ ವ್ಯಕ್ತಿಯ ಕರ್ಮಾನುಸಾರ ಇರುತ್ತೆ. ಇನ್ನು ಗುರು ಆದಮೇಲೆ ಶನಿ ಕೂಡ, ಅವನು ಕೂಡ ಶತ್ರುವಿಗಾಗಲಿ ಮಿತ್ರನಿಗಾಗಲಿ ನ್ಯಾಯಮತ್ತವಾದ ತೀರ್ಪನ್ನೇ ಕೊಡ್ತಾನೆ. ನೀವು ಒಳ್ಳೆ ಕೆಲಸ ಮಾಡಿದ್ದೀರಾ, ಒಳ್ಳೆ ಪ್ರತಿಫಲಗಳು ಸಿಗುತ್ತೆ. ಕೆಟ್ಟ ಕೆಲಸ ಮಾಡಿದ್ದೀರಾ, ಕೆಟ್ಟ ಪ್ರತಿಫಲಗಳೇ ಸಿಗುತ್ತೆ. ಇನ್ನು ಗುರುಬಲ ದೊರೆತರೆ ಸಕಲ ಕಾರ್ಯಗಳಲ್ಲಿ ಜಯ, ಸಕಲ ಕಾರ್ಯಗಳಲ್ಲಿ ಅದೃಷ್ಟ, ಅದೃಷ್ಟದ ಜೀವನ, ಕೆಲಸ ಕಾರ್ಯಗಳಲ್ಲಿ ಯಶಸ್ಸು, ಮದುವೆಯಾಗುವ ಯೋಗ, ಮದುವೆಯಾಗಿ ಮಕ್ಕಳನ್ನು ಎಕ್ಸ್ಪೆಕ್ಟ್ ಮಾಡ್ತಿದ್ರೆ ಮಕ್ಕಳನ್ನು ಪಡೆಯುವ ಯೋಗ, ಮತ್ತು ತಂದೆ ತಾಯಿಯರು ಮಕ್ಕಳಿಗೆ ಮದುವೆ ಮಾಡಬೇಕು ಅಂತಂದ್ರೆ ಕನ್ಯಾದಾನ ಮಾಡಿಕೊಡುವ ಯೋಗ, ಇವನ್ನೆಲ್ಲವನ್ನು ಕಲ್ಪಿಸೋದು ಗುರು. ಅದಕ್ಕೆ ಗುರುಬಲ ಅತಿ ಮುಖ್ಯವಾಗುತ್ತದೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಟ್ರಾನ್ಸಿಟ್ ಅಂದ್ರೆ ಗ್ರಹಚಾರ ಮಾಡೋಲ್ಲಿ ಜಾಸ್ತಿ ಸಮಯ ತಗೊಳ್ಳೋದು ಅಂದ್ರೆ ಮೊದಲಿಗೆ ಅದು ಶನಿ ಎರಡೂವರೆ ವರ್ಷ, ಎರಡನೆಯದು ರಾಹು ಮತ್ತೆ ಕೇತುಗಳು. ಕಲಿಯುಗದಲ್ಲಿ ರಾಹು ಮತ್ತೆ ಕೇತು ಇಂಪಾರ್ಟೆನ್ಸ್ ತುಂಬಾ ಬರ್ತಿದೆ. ಯಾಕೆ ಅಂತಂದ್ರೆ ಇಲ್ಲಿ ಪಾಪ ಪುಣ್ಯಗಳ ಲೆಕ್ಕ ತುಂಬಾ ಆಗ್ಬೇಕಾಗಿರೋ ಕಾರಣ. ಮೊದಲು ಕಲಿಯುಗದ ಮೊದಲು ಶನಿ ಮತ್ತು ಗುರು ಎರಡನ್ನೇ ನೋಡ್ತಿದ್ದು. ರಾಹು ಕೇತು ಹದಿನೆಂಟು ತಿಂಗಳು ತಗೊಳ್ತಾರೆ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಗೋಚಾರ ಮಾಡಕ್ಕೆ. ಗುರು ಒಂದು ವರ್ಷ ತಗೊಳ್ತಾನೆ. ಸೊ ಮೆಜಾರಿಟಿ ಆಫ್ the ಪೀಪಲ್ಗೆ impact ಆಗೇ ಆಗುತ್ತೆ ಗುರುಬಲ, ಶನಿ ಬಲ ಮತ್ತು ರಾಹು ಕೇತುವಿನ ಬಲ. ಇನ್ನು ಗುರು ತಾನಿರುವ ಸ್ಥಾನದಿಂದ ಐದು, ಏಳು ಮತ್ತು ಒಂಬತ್ತನೇ ಮನೆಗಳಿಗೆ ದೃಷ್ಟಿ ಆಗ್ತಾನೆ. ಈ ದೃಷ್ಟಿಗಳು, ಆಸ್ಪೆಕ್ಟ್ಸು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಅಭಿವೃದ್ಧಿ ಈ ಮನೆಗಳಲ್ಲಿ ತುಂಬಾ ಹೆಚ್ಚು ಸಾಧ್ಯ ಇರುತ್ತೆ. ಬನ್ನಿ, ಇನ್ನು ತಡ ಮಾಡೋದು ಬೇಡ. ಯಾವ ರಾಶಿಗಳಿಗೆ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಮೇ ಒಂದನೇ ತಾರೀಕಿನಿಂದ ಗುರುಬಲ ಇದೆ ಅಂತ ತಿಳ್ಕೊಳ್ಳೋ ಸಮಯ. ಗುರುಬಲ ಬಂದರೂ ಕೂಡ ಕೆಲವು ರಾಶಿಗಳಿಗೆ ಶನಿ ಬಲ ಇರೋದಿಲ್ಲ, ರಾಹುಕೇತುಗಳ ಬಲ ಇರೋದಿಲ್ಲ. ಸ್ವಲ್ಪ ಸಪೋರ್ಟ್ ಸಿಗುತ್ತೆ, ಬೆಟರ್ ರಿಸಲ್ಟ್ ಸಿಗುತ್ತೆ. ಹಂಗನ್ಬಿಟ್ಟು ನೀವು ಗುರುಬಲ ಬಂತು ಅಂದಿದ ತಕ್ಷಣ ನಿಮ್ಮ ಲೈಫೇ ಚೇಂಜ್ ಆಗ್ಬಿಡುತ್ತೆ ಅಂತ ಅಲ್ಲ, ಸ್ವಲ್ಪ ಬೆನಿಫಿಟ್ಸ್ ಇದೆ. ಮತ್ತು ಇನ್ನೊಂದು ಏನು ಎಫೆಕ್ಟ್ ಇದೆ ಅಂತಂದ್ರೆ, ಗ್ರಹಚಾರಗಳನ್ನು ಬಿಟ್ಟು ನಿಮ್ಮ ಜನ್ಮ ಜಾತಕದಲ್ಲೂ ಗುರು ಒಳ್ಳೆಯ ಮನೆಯ ಅಧಿಪತಿಯಾಗಿರ್ಬೇಕು. ಮಾರಕ ಸ್ಥಾನದ ಅಧಿಪತಿಯಾಗಿದ್ರೆ ಆಗ್ಲೂ ಸ್ವಲ್ಪ ತೊಂದರೆ ಆಗೋದುಂಟು. ಸೊ ಆ ಕಾರಣದಿಂದ ನಿಮ್ಮ ಜನ್ಮ ಜಾತಕವನ್ನು ಪರಿಶೀಲಿಸಿಕೊಂಡು ಅದರಂತೆ ಗುರುಬಲ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳೋದು ಬೆಸ್ಟ್ ಅಂತ ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ. ಇನ್ನು ಕಟಕ ರಾಶಿಯವರಿಗೆ ಗುರು ಹನ್ನೊಂದನೇ ಮನೆಯಲ್ಲಿ ಸಂಚಾರ ಮಾಡೋಕ್ಕೆ ಪ್ರಾರಂಭಿಸ್ತಾನೆ. ಹನ್ನೊಂದನೇ ಮನೆ ಬಂದ್ಬಿಟ್ಟು ಹೌಸ್ ಆಫ್ ಪ್ಯಾಸಿವ್ ಇನ್ಕಮ್ ಮತ್ತು ಅದೃಷ್ಟದ ಮನೆ ಅಂತ ಕೂಡ ನಾವು ಕರಿತೀವಿ. ಒಂಬತ್ತನೇ ಮನೆಯನ್ನು ಅದೃಷ್ಟದ ಮನೆ ಅಂತಲೂ ಕರಿತೀವಿ, ಇದನ್ನು ಕೂಡ ಅದೃಷ್ಟದ ಮನೆ ಅಂತಲೂ ಕರಿತೀವಿ. ಯಾಕೆ ಅಂತಂದ್ರೆ ನಾವು ಏನೂ ಕೆಲಸ ಮಾಡದೆ ನಮಗೆ ಅದೃಷ್ಟದಿಂದ ಆದಾಯ ತರುವುದು ಹನ್ನೊಂದನೇ ಮನೆ. ಆ ಅದೃಷ್ಟ ಎಲ್ಲಿ ಸಿಗುತ್ತದೆ ಅಂತ ತೀರ್ಮಾನ ಮಾಡೋದು ಒಂಬತ್ತನೇ ಮನೆ. ಹನ್ನೊಂದನೇ ಮನೆಯಲ್ಲಿ ಗುರು ಸಂಚಾರ ಆಗ್ತಿರೋದ್ರಿಂದ ನಿಮ್ಮ ಪ್ಯಾಸಿವ್ ಇನ್ಕಮ್ ಇಂಪ್ರೂವ್ ಆಗುತ್ತೆ. ಅಂದ್ರೆ ನೀವೇನಾದರೂ ಒಂದು ಕೆಲಸ ಮಾಡಿಕೊಂಡು ಫ್ರೀಲ್ಯಾನ್ಸಲ್ಲಿ ಸೈಡ್ ಒಂದು ಪಾರ್ಟ್ ಟೈಮ್ ಜಾಬ್ ಮಾಡ್ತಾ ಇದ್ರೆ ಅಲ್ಲಿ ನಿಮಗೆ ಇಂಪ್ರೂವೈಸೇಷನ್ ಆಗತ್ತೆ, ಅಲ್ಲಿ ನಿಮಗೆ ಇನ್ಕಮ್ ಜಾಸ್ತಿ ಆಗತ್ತೆ, ಬೆನಿಫಿಟ್ಸ್ ಜಾಸ್ತಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಅಲ್ಲಿ. ಮತ್ತೆ ಹನ್ನೊಂದನೇ ಮನೆಯಿಂದ ಫೇಮ್ ಕೂಡ ನಾವು ಅಳಿತೀವಿ, ಫೇಮ್ನ ಕೂಡ ಗಳಿಸ್ತೀರಾ ನೀವು. ಮಲ್ಟಿಪಲ್ ಸೋರ್ಸಸ್ ಆಫ್ ಇನ್ಕಮ್ ನಿಮಗೆ ಸ್ಟಾರ್ಟ್ ಆಗುತ್ತೆ, ಆಸ್ತಿ ಸಂಪಾದನೆ ಆಗುತ್ತೆ. ಅದು ನೀವು ದುಡ್ಡು ಕೊಟ್ಟು ಖರೀದಿ ಮಾಡ್ಬೋದು ಅಥವಾ ಪಿತ್ರಾರ್ಜಿತ ಆಸ್ತಿ ನಿಮಗೆ ಲಭ್ಯ ಆಗತ್ತೆ. ಇಷ್ಟು ದಿನ ನಿಮಗೆ ಕೋರ್ಟು ಕಚೇರಿ ಟೆನ್ಷನ್ ಆಗಿ ಆಸ್ತಿ ಬರದೆ ಒದ್ದಾಡ್ತಿತ್ತು ಅನ್ನೋದು ಇವಾಗ ನಿಮಗೆ ಸಲೀಸಾಗಿ ನಿಮ್ಮ ಕೈಗೆ ಬಂದು ಸೇರುತ್ತೆ. ಮತ್ತು ಹನ್ನೊಂದನೇ ಮನೆಯನ್ನು ನಾವು ಹೌಸ್ ಆಫ್ ಫಾರಿನ್ ಟ್ರಾವೆಲ್ ಅಂತ ಕೂಡ ಕರಿತೀವಿ. ಅಷ್ಟೇ ಅಲ್ಲದೆ ಫಾರಿನ್ ಇನ್ಕಮ್ ರೆಮಿಟೆನ್ಸಸ್ ಕೂಡ ಈ ಮನೆಯಿಂದನೇ ನಾವು ಲೆಕ್ಕ ಹಾಕ್ತೀವಿ. ಸೊ ನೀವು ಎಂ ಎಸ್ ಮಾಡಿ ಫಾರಿನ್ ಅಲ್ಲಿ ಕೆಲಸ ಏನಾದರೂ ಹುಡುಕ್ತಿದ್ರೆ ಅಲ್ಲೇ ಸೆಟ್ಲ್ ಆಗ್ಬೇಕು ಅಂತ ಈಗ ಕೆಲಸ ಸಿಗುವ ಚಾನ್ಸಸ್ ಜಾಸ್ತಿ ಇರುತ್ತೆ. ರಾಹು ಕೇತು ಕೂಡ ಚೆನ್ನಾಗಿದ್ದಾರೆ. ರಾಹು ಕೇತು ಅಬ್ರಾಡ್ ಆಪರ್ಚುನಿಟೀಸ್ಗೆ, ಅಬ್ರಾಡ್ ಸೆಟಲ್ಮೆಂಟ್ಗೆ, ಅಬ್ರಾಡ್ ಇನ್ಕಮ್ಗೆ ತುಂಬಾ ಕಾರಕ, ತುಂಬಾ ಇಂಪಾರ್ಟೆಂಟ್. ಅವರು ಕೂಡ ಚೆನ್ನಾಗಿರೋದ್ರಿಂದ ಆ ಆಪರ್ಚುನಿಟೀಸ್ ನಿಮಗೆ ಸಿಗತ್ತೆ. ಇನ್ನು ಎಷ್ಟೋ ದಿನದಿಂದ ನಾನು ಆನ್ಸೈಟ್ ಆಪರ್ಚುನಿಟೀಸ್ ಟ್ರೈ ಮಾಡ್ತಾ ಇದ್ದೀನಿ, ಸಿಗ್ತಾನೇ ಇಲ್ಲ ಅಂತ ನೀವು ಯೋಚನೆ ಮಾಡ್ತಾ ಇದ್ರೆ ಈ ವರ್ಷ ಸಿಗುವ ಚಾನ್ಸಸ್ ಇರುತ್ತೆ, ಟ್ರೈ ಮಾಡಿ. ಮತ್ತು ಫಾರಿನಲ್ಲಿ ಹೋಗಿ ಓದಬೇಕು ಅಂತ ಇರೋ ವಿದ್ಯಾರ್ಥಿಗಳಿಗೂ ಈಗ ಒಳ್ಳೆ ಆಪರ್ಚುನಿಟಿ ಸಿಗೋಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಕೆಲವರು ಈ ದೇಶದಿಂದ ಫಾರಿನ್ನಿಂದ ಲಾಭ, ಅಂದ್ರೆ ಫಾರಿನಲ್ಲಿ ಬಿಸ್ನೆಸ್ ಮಾಡುವಂತ ಯೋಗ ಇರ್ಬೋದು, ಅಥವಾ ಇಂಪೋರ್ಟ್ ಎಕ್ಸ್ಪೋರ್ಟ್ನಲ್ಲಿ ಲಾಭ ಗಳಿಸುವಂಥದ್ದು ಇರ್ಬೋದು. ಇಂಥ ಆಪರ್ಚುನಿಟೀಸ್ ಕೂಡ ಜಾಸ್ತಿ ಇರುತ್ತೆ. ಒಟ್ನಲ್ಲಿ ನಿಮಗೆ ಫಾರಿನ್ ಇಂದ ಇನ್ಕಮ್ ತಗೊಳ್ಳೋ ಯೋಗ ಇದೆ. ಈಗ ಒಂದು ಯೂಟ್ಯೂಬ್ ಚಾನಲ್ ಮಾಡಿದ್ರು ನಿಮಗೆ ಫಾರಿನ್ ರೆಮಿಟೆನ್ಸ್ ಸಿಗುತ್ತೆ, ಅದು ಕೂಡ ಒಂದು ಫಾರಿನ್ ಇನ್ಕಮ್ ಅಂತ ನೀವು ಕನ್ಸಿಡರ್ ಮಾಡ್ಬೋದು. ಮತ್ತು ತಂದೆಯಿಂದ ತಾಯಿಯಿಂದ ಲಾಭ, ಅತ್ತೆ ಮಾವನಿಂದ ಲಾಭ, ಪಿತೃಸ್ಥಾನದವರಿಂದ ಲಾಭ. ಇನ್ನು ಗುರು ತನ್ನ ಮೂರನೇ ದೃಷ್ಟಿಯನ್ನು ನಿಮ್ಮ ಮೂರನೇ ಮನೆಯಲ್ಲೇ ಬೀರ್ತಾನೆ. ಮೂರನೇ ಮನೆ ಅಂತಂದ್ರೆ house of communication, house of courage, house of siblings ಅಂತ ನಾವು ಕರಿತೀವಿ. ನಿಮ್ಮ ಕಮ್ಯುನಿಕೇಶನ್ ತುಂಬಾ ಇಂಪ್ರೂವ್ ಆಗತ್ತೆ, ಮಾತುಕತೆಯಲ್ಲಿ ತುಂಬಾ ನಿಪುಣರಾಗ್ತೀರಿ, ಲಾಜಿಕ್ ಉಪಯೋಗಿಸಿ ಮಾತಾಡ್ತೀರಿ, ನೀವು ಮಾತಾಡೋದ್ರಲ್ಲಿ ಕಂಟೆಂಟ್ ಇರುತ್ತೆ, ಸಬ್ಜೆಕ್ಟ್ ಇರುತ್ತೆ. ಇಷ್ಟು ದಿನ ನಿಮ್ಮ ಮಾತುಗಳನ್ನ ಇಗ್ನೋರ್ ಮಾಡ್ತಿದ್ದವರು ಕೂಡ ಮಾತುಗಳನ್ನ ಕೇಳಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಥಾರಿಟಿಯಲ್ಲಿ ನೀವಿದ್ರು ನೀವು ಹೇಳಿದ್ರು ಲೆಕ್ಕನೇ ಇಲ್ಲ ಆ ಮಾತಿಗೆ ಅಂತಿದ್ದವರು ಇನ್ನು ನಿಮ್ಮ ಮಾತನ್ನು ಕೇಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಿಮ್ಮ ಮಾತಿಗೆ ಸಮಾಜದಲ್ಲಿ ಬೆಲೆ ಬರುತ್ತೆ, ನಿಮ್ಮ ಫ್ಯಾಮಿಲಿಯಲ್ಲಿ ನಿಮ್ಮ ಮಾತಿಗೆ ಬೆಲೆ ಬರುತ್ತೆ. ನಿಮ್ಮ ಮಾತಿನಿಂದ ನೀವು ಲಾಭ ಸಂಪಾದನೆ ಮಾಡಲು ಸ್ಟಾರ್ಟ್ ಮಾಡ್ತೀರಿ. ಅಂದ್ರೆ ಸೇಲ್ಸ್ ಬಿಸ್ನೆಸ್ ಅಲ್ಲಿರೋರು, ಕಮ್ಯುನಿಕೇಶನ್ ಬಿಸ್ನೆಸ್ ಅಲ್ಲಿರೋರು ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ಸ್ ಆಗುತ್ತೆ. ಹೌಸ್ ಆಫ್ ಕರೇಜ್ ಅಂತ ಕೂಡ ಹೇಳಿದೆ, ನಿಮ್ಮ ಧೈರ್ಯ ತುಂಬಾ ಜಾಸ್ತಿ ಆಗತ್ತೆ. ಆ ಧೈರ್ಯ ನಿಮ್ಮ ಮಾತಿನಿಂದಲೇ ಟ್ರಾನ್ಸ್ಫರ್ ಆಗುತ್ತೆ. ಅಂದ್ರೆ ಮಾತಿನಲ್ಲೇ ಅಬ್ಸರ್ವ್ ಮಾಡ್ಬೋದು, you are courageous, you are being confident ಅನ್ನೋದು ನಿಮ್ಮ ಮಾತಿನಲ್ಲೇ ಅರ್ಥ ಆಗೋಕೆ ಸ್ಟಾರ್ಟ್ ಆಗುತ್ತೆ. ಇನ್ನು ಹೌಸ್ ಆಫ್ ಸಿಬ್ಲಿಂಗ್ಸ್ ಕೂಡ ಅಂತ ಅಂದಿದ್ದ ಕಾರಣ ಸಿಬ್ಲಿಂಗ್ಸ್ ಜೊತೆ ಏನಾದರೂ ಅಂದ್ರೆ ಸಹೋದರರ ಜೊತೆ ಏನಾದರೂ ತಕರಾರುಗಳಿದ್ದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಎಲ್ಲ ಇದ್ರೆ ಈಗ ಅದು ಸಾಲ್ವ್ ಆಗುತ್ತೆ, ಬಾಂಧವ್ಯ ಹೆಚ್ಚಾಗುತ್ತೆ. ಇನ್ನು ಗುರುವಿನ ಏಳನೇ ಮನೆಯ ದೃಷ್ಟಿ ಬಂದು ನಿಮ್ಮ ಐದನೇ ಮನೆಯಲ್ಲೇ ಬೀಳುತ್ತೆ. ಐದನೇ ಮನೆ ಬಂದ್ಬಿಟ್ಟು ಅದು ಪುತ್ರಸ್ಥಾನ ಮತ್ತು ಪೂರ್ವ ಪುಣ್ಯ ಸ್ಥಾನ ಮತ್ತೆ ಹೌಸ್ ಆಫ್ ಕ್ರಿಯೇಟಿವಿಟಿ ಅಂತ ನಾವು ಕರಿತೀವಿ. ಮದುವೆಯಾಗಿ ಮಕ್ಕಳನ್ನು ಎಕ್ಸ್ಪೆಕ್ಟ್ ಮಾಡ್ತಿದ್ದವರು ಈಗ ಮಕ್ಕಳಾಗುವ ಸಂಭವ ಇರುತ್ತೆ. Progeny chances are very high. ಮತ್ತು ನಿಮ್ಮ ಕ್ರಿಯೇಟಿವಿಟಿಯಿಂದ ಲಾಭ ಅಂತಂದರೆ ಫ್ಯಾಷನ್ ಡಿಸೈನಿಂಗಲ್ಲಿರೋರು, ಇಂಟೀರಿಯರ್ ಆರ್ಕಿಟೆಕ್ಚರ್ ಇರ್ಬೋದು, ಕನ್ಸ್ಟ್ರಕ್ಷನ್ ಇರ್ಬೋದು, ಯಾವುದೋ ಒಂದು ವಸ್ತುವನ್ನು ಬ್ಯೂಟಿಫೈ ಮಾಡ್ತಾರಲ್ಲ ಟೆಕ್ನಾಲಜಿ ಯೂಸ್ ಮಾಡಿ, ಅದೆಲ್ಲದ್ರಲ್ಲೂ ಲಾಭ ಸಿಗತ್ತೆ. ಇನ್ನು ಹೌಸ್ ಆಫ್ ಪ್ರೈಮರಿ ಎಜುಕೇಷನ್ ಅಂತ ಕೂಡ ಕರಿತೀವಿ. ಮಕ್ಕಳು ಯಾರಾದರೂ ಕಟಕ ರಾಶಿಯವರಿದ್ದರೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ ಓದೋಕ್ಕೆ ಸ್ಟಾರ್ಟ್ ಮಾಡ್ತೀರಿ. ಮರ್ತು ಹೋಗ್ತಿದೆ ನನಗೆ ಓದಿದ್ದು ಅನ್ನೋ ಥರ ಇದ್ದರೆ ಈಗ ಆ ಮರುವು ಸ್ವಲ್ಪ ಕಮ್ಮಿ ಆಗುತ್ತೆ. ನೀವು ಓದಿದ್ದೆಲ್ಲ ನೆನಪಿರುತ್ತೆ, ಎಕ್ಸಾಮಲ್ಲಿ ಕರೆಕ್ಟಾಗಿ ಬರೀತೀರಿ, ಚೆನ್ನಾಗಿ ಪರ್ಫಾರ್ಮ್ ಮಾಡ್ತೀರಿ. ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲೂ ತುಂಬ ಕಾಂಪಿಟೇಟಿವ್ ಆಗಿ ಪರ್ಫಾರ್ಮ್ ಮಾಡ್ತೀರಿ, ಪಾಸ್ ಆಗುವಂಥ ಚಾನ್ಸಸ್ ತುಂಬ ಚೆನ್ನಾಗಿರುತ್ತೆ. ಮತ್ತು ಮದುವೆ ಆದವರಿಗೆ ಮಕ್ಕಳಾಗುವ ಸಂಭವ ಇದೆ ಅಂತ ಹೇಳಿದ್ರೆ, ಜನ್ಮ ಜಾತಕದಲ್ಲಿ ಕೇತು ಅಥವಾ ರಾಹು ಐದನೇ ಮನೆಯಲ್ಲಿದ್ದು, ಐದನೇ ಮನೆಯ ಮೇಲೆ ದೃಷ್ಟಿ ಆಗ್ತಿದ್ದು, ಐದನೇ ಮನೆಯ ಅಧಿಪತಿ ಜೊತೆಯಲ್ಲಿದ್ದರೆ ಮಿಸ್ಕ್ಯಾರೇಜಸ್ಸು, ಅಬಾರ್ಷನ್ಸು ಆಗೋ ಚಾನ್ಸಸ್ ಇರುತ್ತೆ. ಚೆಕ್ ಮಾಡಿಸ್ಕೊಂಡು ಅದಕ್ಕೆ ಪರಿಹಾರ ಅವಶ್ಯಕತೆ ಇದ್ದರೆ ಮಾಡಿಸ್ಕೊಂಡು ನಂತರ ಪ್ರಯತ್ನ ಪಡಿ. ರೂಟ್ ಕಾಸ್ ಗೊತ್ತಿಲ್ಲದೆ ಸೊಲ್ಯೂಷನ್ಸ್ ಮಾಡ್ಕೊಳಕ್ಕೆ ಹೋದರೆ ಸೊಲ್ಯೂಷನ್ ಯಾವುದೋ ಪ್ರಾಬ್ಲಮ್ ಹೋಗ್ತಾ ಇರುತ್ತೆ, ಆ ಪ್ರಾಬ್ಲಮ್ ನೀವು ಪ್ರಾಬ್ಲಮ್ಮೇ ಆಗಿರೋದಿಲ್ಲ, ರೂಟ್ ಕಾಸ್ ಮಾತ್ರ ಹಂಗೆ ಉಳ್ಕೊಳ್ಳುತ್ತೆ. ಇನ್ನು ಗುರುವಿನ ಒಂಬತ್ತನೇ ದೃಷ್ಟಿ ನಿಮ್ಮ ಏಳನೇ ಮನೆ ಮೇಲೆ ಬೀಳುತ್ತೆ. ಏಳನೇ ಮನೆ ಬಂದ್ಬಿಟ್ಟು house of business, house of partnership, house of love ಇದೆಲ್ಲ ಬರುತ್ತೆ. ಸೊ ಯಾರಾದರೂ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದರೆ ತುಂಬ ಒಳ್ಳೆ ಟೈಮು ಸ್ಟಾರ್ಟ್ ಮಾಡ್ಬೋದು. ರಾಹು ಕೇತುವಿನ ಸಪೋರ್ಟ್ ಕೂಡ ಇದೆ, ಸ್ಟಾರ್ಟ್ ಮಾಡ್ಬೋದು. ಅದು ಎಸ್ಪೆಷಲಿ ಇಂಪೋರ್ಟ್ ಎಕ್ಸ್ಪೋರ್ಟ್ ರಿಲೇಟೆಡ್ ಏನಾದರೂ ಇದ್ದರೆ ಅದು ಡೆಫಿನೆಟ್ಲಿ ಸ್ಟಾರ್ಟ್ ಮಾಡ್ಬೋದು. ಮತ್ತು ನಿಮ್ಮ ಏಳನೇ ಮನೆ ಬಂದು ಮಕರ ರಾಶಿ ಆಗುತ್ತೆ. ಮಕರ ರಾಶಿ ಒಂದು ಸ್ಟೇಬಲ್ ರಾಶಿ ಆಗಿರೋದ್ರಿಂದ ರಿಯಲ್ ಎಸ್ಟೇಟ್ ಕೂಡ ಎಂಟರ್ ಆಗಬೇಕು ಅಂತ ಇದ್ದರೆ you can try for it, it will be very good for you. ಇನ್ನು ಭೂಮಿಯಿಂದ ಬರುವ ವಸ್ತುವನ್ನು ಎಕ್ಸ್ಪೋರ್ಟ್ ಮಾಡುವಂಥದ್ದು, ಇಂಪೋರ್ಟ್ ಮಾಡುವಂಥದ್ದು. ಎಕ್ಸ್ಪೋರ್ಟ್ ಮಾಡುವಂಥದ್ದು ಈಗ ಪಾಲಿ ಹೌಸ್ ಕ್ರಾಪಿಂಗ್ ಎಲ್ಲ ಮಾಡ್ತಾರಲ್ಲ, ಪಾಲಿ ಹೌಸ್ ಅಗ್ರಿಕಲ್ಚರ್ ಮಾಡಿ ಆ ಎಕ್ಸಾಟಿಕ್ ವೆಜಿಟೇಬಲ್ಸು, ಫ್ಲವರ್ಸು, ಫ್ರೂಟ್ಸ್ನೆಲ್ಲ ಎಕ್ಸ್ಪೋರ್ಟ್ ಮಾಡ್ತಾರಲ್ಲ, ಅದರಲ್ಲಿ ಕೂಡ ನೀವು ಇಂಡಲ್ಜ್ ಆಗ್ಬೋದು. ಭೂಮಿ ಖರೀದಿ ಮಾಡೋ ಯೋಗ ಇದೆ ನಿಮಗೆ. ಇನ್ನು ಯಾರಾದರೂ ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತಂದ್ರೂ ಒಳ್ಳೆ ಟೈಮು ಸ್ಟಾರ್ಟ್ ಮಾಡ್ಬೋದು. ಇಲ್ಲ ಆಲ್ರೆಡಿ ಪಾರ್ಟ್ನರ್ಶಿಪ್ ಸ್ಟಾರ್ಟ್ ಆಗಿದ್ದು ಅಲ್ಲಿ ಸ್ವಲ್ಪ ತಕರಾರುಗಳಾಗಿದೆ, ಅಗ್ರಿಮೆಂಟಲ್ ಪ್ರಾಬ್ಲಮ್ ಆಗಿದೆ ಅಂದರೆ ಈಗ ಅದು ಸಾಲ್ವ್ ಆಗುತ್ತೆ, ಈಗ ಟ್ರೈ ಮಾಡಿ ಸಾಲ್ವ್ ಮಾಡ್ಕೊಳ್ಳಿ. ಆದರೆ ಬಿಸ್ನೆಸ್ ಮಾಡಬೇಕಾ ಬಿಡಬೇಕಾ ಅನ್ನೋದು ಮೇಯ್ನು ನಿಮ್ಮ ಜನ್ಮ ಜಾತಕದಲ್ಲಿ ತೀರ್ಮಾನ ಆಗುತ್ತೆ. ನಿಮ್ಮ ಜನ್ಮ ಜಾತಕದಲ್ಲಿ ಏಳನೇ ಮನೆ ಚೆನ್ನಾಗಿರಬೇಕು, ಏಳನೇ ಮನೆ ಅಧಿಪತಿ ಒಳ್ಳೆ ಸ್ಥಾನದಲ್ಲಿ ಕೂತಿರ್ಬೇಕು. ಒಳ್ಳೆ ಸ್ಥಾನ ಇಲ್ಲ ಅಂತಂದ್ರೂ ಕೆಟ್ಟ ಸ್ಥಾನ ಅಂತೂ ಇರಬಾರ್ದು, ನೆಗೆಟಿವ್ ಇನ್ಫ್ಲೂಯೆನ್ಸಸ್ ಇರಬಾರ್ದು, ಲಾಸ್ ಆಗುವಂಥ ಕಾಂಬಿನೇಷನ್ಸ್ ಇರಬಾರ್ದು. ಇದನ್ನು ಚೆಕ್ ಮಾಡಿಸ್ಕೊಂಡು ಮುಂದುವರಿರಿ. ಇನ್ನು ಏಳನೇ ಮನೆ ಹೌಸ್ ಆಫ್ ಲವ್ ಅಂತ ಕೂಡ ಕರಿತೀವಿ. ಅದಕ್ಕೆ ಯಾರನ್ನಾದರೂ ಪ್ರೀತಿಸ್ತಿದ್ರೆ ಈಗ ಗ್ರೀನ್ ಸಿಗ್ನಲ್ ಸಿಗುವಂಥ ಚಾನ್ಸಸ್ ಇರುತ್ತೆ. ನಿಮ್ಮ ಫ್ಯಾಮಿಲಿ ಮೆಂಬರ್ಸು ಅದನ್ನು ಒಪ್ಕೊಳ್ತಾರೆ.
ಮತ್ತು ಮದುವೆಯಾಗಲು ಪ್ರಯತ್ನ ಪಡ್ತಿದ್ರೆ ಸೂಕ್ತ ವಯಸ್ಕರಿಗೆ ಸೂಕ್ತ ಸಂಬಂಧಗಳು ದೊರೆತು ಮದುವೆ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಇದಿಷ್ಟು ಕಟಕ ರಾಶಿಯವರಿಗೆ ಗುರುಬಲದಿಂದ ಆಗುವ ಉಪಯೋಗಗಳು. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ದಯವಿಟ್ಟು ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ಕೇಳಿ, ನಾನು ಅದನ್ನು ಕ್ಲಿಯರ್ ಮಾಡ್ತೀನಿ. ಇನ್ಸ್ಟಾಗ್ರಾಮ್ ಚಾನಲ್ನ ಕೂಡ ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ, ಅಲ್ಲೂ ಕೂಡ ಅಪ್ಡೇಟ್ಸ್ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇನ್ನು ನಿಮ್ಮ ಜನ್ಮ ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ ಅಥವಾ ಇಮೇಲ್ ಥ್ರೂ ನನ್ನ ಸಂಪರ್ಕ ಮಾಡ್ಬೋದು. Thank you very much.